Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲದವರಿಗೆ ಸೊ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇಷ್ಟು ದಿನದಿಂದ ಆಲ್ಮೋಸ್ಟ್ ಎರಡು ತಿಂಗಳುಗಳೇ ಕಳೆದೋಯ್ತು ಅಂತಾನೆ ಹೇಳ್ಬೋದು. gruhalaxmiyojane ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಸೊ ಯಾರಿಗೂ ಕೂಡ ಬಂದಿಲ್ಲ ಅನ್ನೋದು ಒಂದು ಕಂಪ್ಲೇಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಹಣವನ್ನ ಹಾಕ್ತಾ ಹೋಗ್ತಾ ಇತ್ತು. ಹತ್ತು ತಿಂಗಳುಗಳ ಕಾಲ ಯಾವುದೇ ರೀತಿಯಾಗಿ ತೊಂದರೆ ಇಲ್ದೇನೆ gruhalaxmiyojane ಹಣ ಬಂತು. ತದನಂತರ ಮೇ ತಿಂಗಳಲ್ಲಿ ಎಲೆಕ್ಷನ್ ಬಂದಿರೋ ಕಾರಣಕ್ಕೆ, ಅಂದ್ರೆ ನೀತಿ ಸಮಿತಿ ಜಾರಿಯಲ್ಲಿದ್ದ ಕಾರಣ gruhalaxmiyojane ಹಣವನ್ನ ಹಾಕ್ಲಿಕ್ಕೆ ಆಗಿಲ್ಲ. ತದನಂತರ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೂ ಕೂಡ ಸಿಕ್ಕಿಲ್ಲ. ಇಲ್ಲಿ ಸರ್ಕಾರ ಏನ್ ಹೇಳ್ತಾ ಇದ್ದಾರೆ, ನಾವು ಹಣವನ್ನ ಹಾಕಿದೀವಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಅಂತ. ಆದ್ರೆ ಆ ವರ್ಗದ ಮಹಿಳೆಯರು ಏನ್ ಹೇಳ್ತಾ ಇದ್ದಾರೆ, ನಮ್ಮ ಖಾತೆಗೂ ಹಣ ಬಂದಿಲ್ಲ ಅಂತ. ಸೊ ಇದರನ್ನ ಸಾಕಷ್ಟು ಜನ ಈಗ ನೀವು ನೋಡ್ತಾ ಇರ್ಬೋದು, ನ್ಯೂಸ್ ರಿಪೋರ್ಟರ್ಗಳು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಅಥವಾ ಡಿ ಕೆ ಶಿವಕುಮಾರ್ ಸರಿಗಾಗಿರ್ಬೋದು, ಅಥವಾ ಸಿದ್ದರಾಮಯ್ಯ ಸರಿಗಾಗಿರ್ಬೋದು, ಬೇರೆ ಬೇರೆ ಕಾಂಗ್ರೆಸ್ ಸಚಿವರಿಗೆ ಕೇಳಿದಾಗ ಎಲ್ಲರೂ ಕೂಡ ಹಣ ಬರತ್ತೆ ಹಣ ಬರತ್ತೆ ಅಂತಾನೆ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಇದ್ರಿಂದ ಸಾಕಷ್ಟು ಜನ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸೊ ನೆಕ್ಸ್ಟ್ ಎಲೆಕ್ಷನ್ ಬರತ್ತೆ ಅಲ್ವಾ, ಸೊ ಅವಾಗ ನಾವ್ ಯಾರು ಕೂಡ ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ ಅನ್ನೋದು ಒಂದು ಆಶ್ವಾಸನೆಯ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜನರಿಗೂ ಕೂಡ ಅಷ್ಟೊಂದು ಬೇಜಾರನ್ನ ಇಲ್ಲಿ ಮಾಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾವ ಕಾರಣಕ್ಕೆ ನಿಮ್ಗೆ ಹಣ ಬಂದಿಲ್ಲ ಅನ್ನೋದು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸೊ ಏನಿದು ಭರ್ಜರಿ ಗುಡ್ ನ್ಯೂಸ್ ಅನ್ನೋದನ್ನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಬೇಕು ಅನ್ನೋರು ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ಸೊ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಶೇರ್ ಮಾಡಿ. ಸೊ ಇನ್ನೊಂದು ವಿಚಾರವನ್ನ ಹೇಳ್ಬಿಡ್ತೀನಿ ಸ್ನೇಹಿತರೆ. ತುಂಬಾ ಜನ ಇಲ್ಲೊಂದ್ ಎರಡ್ ಮೂರ್ ಜನ ಇದಾರೆ. ಸೊ ಅಕ್ಷಯ್ ಅಂತ ಒಬ್ರು, ಇನ್ನೊಬ್ರು ಸೊ ಹೆಸರು ನಂಗೆ ನೆನಪಾಗ್ತಾ ಇಲ್ಲ. ಸೊ ಈ ಅಕ್ಷಯ್ ಅನ್ನೋರು ಸಾಕಷ್ಟು ನೆಗೆಟಿವ್ ಕಮೆಂಟ್ ಮಾಡೋದು, ಪ್ರತಿಯೊಬ್ಬರ ವಿಡಿಯೋಗಳಿಗೂ ಇವರಿಗೆ ನೆಗೆಟಿವ್ ಕಮೆಂಟ್ ಮಾಡೋದೇ ಒಂದು ಕೆಲಸ ಅನ್ಸುತ್ತೆ. ಸೊ ಫುಲ್ ನೇಮ್ ಅನ್ನ ನಾನು ಇಲ್ಲಿ ಡಿಸ್ಪ್ಲೇ ಮೇಲೆ ಹಾಕ್ತೀನಿ ಇನ್ನೊಮ್ಮೆ. ಸೊ ಅವರಿಗೆ ಇದೇ ಕೆಲಸ ಏನಂತ ಅಂದ್ರೆ ನೆಗೆಟಿವ್ ಕಮೆಂಟ್ ಮಾಡೋದು. ಇನ್ ಮುಂದೆ gruhalaxmiyojane ಬರಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಮ್ಗೆ ಈ gruhalaxmiyojane ಬಗ್ಗೆ ಹೇಳೋದೇ ಒಂದು ಕೆಲಸ, ಅದ್ರ ಬಗ್ಗೆ ಯಾರಿಗೂ ಕೂಡ ಇನ್ ಮುಂದೆ gruhalaxmiyojane ಹಣ ಬರೋದಿಲ್ಲ. ಆಲ್ರೆಡಿ ಕೇಂದ್ರ ಸರ್ಕಾರದಲ್ಲಿ ಈಗ ಬಿಜೆಪಿ ಸರ್ಕಾರ ಬಂದಿರೋದ್ರಿಂದ gruhalaxmiyojane ಯಾರಿಗೂ ಕೂಡ ಸಿಗೋದಿಲ್ಲ, ಇದೊಂದು ಸುಳ್ಳು ಮಾಹಿತಿ ಅಂತ ಹೇಳಿ ಸುಮ್ನೆ ಅಪಪ್ರಚಾರ ಮಾಡೋದು, ಜೊತೆಗೆ ನೆಗೆಟಿವ್ ಕಮೆಂಟ್ ಅನ್ನ ಮಾಡೋದು ಅಥವಾ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದು. ಸೊ ಅವರಿಗೆ ಇದೇ ಕೆಲಸ ಆಗಿರತ್ತ ಅಥವಾ ಅವ್ರ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೂ ಅದೇ ರೀತಿಯಾಗಿ ಕೆಟ್ಟದಾಗಿ ಮಾತಾಡ್ತಾರೋ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಸೊ ಆ ಕೆಟ್ಟ ಮಾತುಗಳನ್ನ ಹೇಳಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ಸೊ ಅವರಿಗೆ ಇದೇ ಮೇ ಬಿ ಕೆಲಸ ಆಗಿರುತ್ತೆ, ಎಲ್ಲರಿಗೂ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಸೊ ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥದ್ದು. ಸೊ ಅವ್ರ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೂ ಇದೇ ರೀತಿಯಾಗಿ ಕೆಟ್ಟದಾಗಿ ಮಾತಾಡ್ತಾರೋ ಏನೋ ಗೊತ್ತಿಲ್ಲ, ಅದಕ್ಕೆ ಬೇರೆಯವರಿಗೂ ರೀತಿ ಈ ರೀತಿಯಾಗಿ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಆ ರೀತಿ ಮಾತಾಡಿದವರಿಗೆ ಮಾತ್ರ ಆ ತರ ಕೆಟ್ಟ ಮಾತುಗಳು ಮಾತಾಡ್ಲಿಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಇವರ ಮಾತುಗಳನ್ನ ಯಾರು ನಂಬಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಸೊ ಇಲ್ಲಿ ಯಾವುದೇ ರೀತಿಯಾಗಿ ಬಿಜೆಪಿ ಸರ್ಕಾರನೂ ಕೂಡ gruhalaxmiyojane ಬಂದಾಗಿದೆ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಸೊ ಇದೊಂದು ಸುಳ್ಳು ಮಾಹಿತಿ. gruhalaxmiyojane ಹಣ ಪ್ರತಿಯೊಬ್ಬರಿಗೂ ಕೂಡ ಇಷ್ಟು ದಿನ ಯಾರ್ಯಾರಿಗೆ ಬರ್ತಾ ಇತ್ತೋ ಅವರಿಗೆಲ್ಲರಿಗೂ ಕೂಡ ಜಮಾ ಆಗೇ ಆಗತ್ತೆ. ಯಾಕೆ ಅಂದ್ರೆ ಸೊ ಇಲ್ಲಿ ನೀವು ನೋಡ್ಬೋದು, ಕಾಂಗ್ರೆಸ್ ಸರ್ಕಾರ ರಾಜ್ಯ ಸರ್ಕಾರದ ಎಲೆಕ್ಷನ್ ಮುಂಚಿತವಾಗಿ ಏನ್ ಹೇಳಿತ್ತು, ಸೊ ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳ್ತು. ಎಲೆಕ್ಷನ್ ಅಲ್ಲಿ ವಿನ್ ಆದ ನಂತರ ಐದು ಗ್ಯಾರಂಟಿಗಳು ಕೂಡ ಜಾರಿಯಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಈ ಐದು ಗ್ಯಾರಂಟಿಗಳು ಜಾರಿಯಲ್ಲಿ ಬಂದಿದ್ರು ಕೂಡ ಸೊ ಹಣ ಕ್ಯಾನ್ಸಲ್ ಆಗಿದೆ, ಫ್ರೀ ಬಸ್ ಯೋಜನೆ ಇಲ್ಲ, ಯುವ ನಿಧಿ ಯೋಜನೆ ಇಲ್ಲ, ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಈ ರೀತಿಯಾಗಿ ತಪ್ಪು ತಪ್ಪು ಆಗಿರುವಂತಹ ಕಮೆಂಟ್ಗಳನ್ನ ಮಾಡುವಂಥದ್ದು. ಸೊ ಎಲ್ಲೂ ಕೂಡ ಘೋಷಣೆಯನ್ನ ಮಾಡಿಲ್ಲ. ಅಥವಾ ರಾಜ್ಯ ಸರ್ಕಾರನೇ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಯಾರು ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ ಸ್ನೇಹಿತರೆ. ಯಾರು ಕೂಡ ಇದನ್ನ ನಂಬಕ್ ಹೋಗ್ಬೇಡಿ. ಸೊ ಯಾವುದೇ ಕಾರಣಕ್ಕೂ gruhalaxmiyojane ಅನ್ನೋದು ಕ್ಯಾನ್ಸಲ್ ಆಗಲ್ಲ. ಸೊ ಹಿಂದಿನ ದಿನಗಳಲ್ಲಿ ನೀವು ನೋಡ್ಬೋದು, ನಾನು ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಹಾಕಿದ್ದೆ. ಸೊ ಅದನ್ನ ಈಗ ಲಾಸ್ಟ್ ಅಲ್ಲೂ ಕೂಡ ಹಾಕ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಅವಾಗ ಏನ್ ಹೇಳಿದ್ದಾರೆ, ಒಂದು ನ್ಯೂಸ್ ರಿಪೋರ್ಟರ್ ಪ್ರಶ್ನೆಯನ್ನ ಕೇಳ್ತಾರೆ, ಸೊ gruhalaxmiyojane ಹಣ ಯಾಕೆ ಬಂದಿಲ್ಲ, ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಂತ ಮಹಿಳೆಯರು ಹೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಬಂದಿಲ್ಲ ಅಂತ. ಸೊ ಆಗ ಏನ್ ಹೇಳ್ತಾರೆ, ಸೊ ನಾಲ್ಕು ತಿಂಗಳಿಂದ ಬಂದಿಲ್ಲ ಅಂತ ಹೇಳೋದು ತಪ್ಪಾದ ಮಾಹಿತಿ. ಸೊ gruhalaxmiyojane ಹಣ ಬರ್ದೇ ಇದ್ದಿದ್ದು ಎರಡು ತಿಂಗಳಿಂದ, ಮೇ ತಿಂಗಳಲ್ಲಿ ಎಲೆಕ್ಷನ್ ಆದ ನಂತರ ನೀತಿ ಸಮಿತಿ ಜಾರಿ ಇತ್ತು, ಆ ನಂತರ ಬಂದಿಲ್ಲ ಹಣ. ಸೊ ಖಂಡಿತವಾಗ್ಲೂ ಎಂಟರಿಂದ ಹತ್ತು ದಿನಗಳೊಳಗೆ ಹಣ ಬರುತ್ತೆ ಅಂತ ಹೇಳಿದ್ರು. ಸೊ ಈಗಾಗ್ಲೇನೆ ಎಂಟು ದಿನಗಳು ಕೂಡ ಕಂಪ್ಲೀಟ್ ಆಯ್ತು ಅಂತಾನೆ ಹೇಳ್ಬೋದು. ಸೊ ನನ್ನ ಪ್ರಕಾರ ನೆಕ್ಸ್ಟ್ ಮಂತ್, ಇವತ್ತು ಆಲ್ರೆಡಿ ಇಪ್ಪತ್ತೊಂಬತ್ತನೇ ತಾರೀಕು ಸ್ನೇಹಿತರೆ, ಸೊ ಆಗಸ್ಟ್ ಒಂದನೇ ತಾರೀಕಿಂದ gruhalaxmiyojane ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನ ಸರ್ಕಾರದ ಕಡೆಯಿಂದ ಜಮಾ ಮಾಡ್ತಾರೆ ಅಂತ ಹೇಳಿ ಅಪ್ಡೇಟ್ ಬರ್ತಾ ಇದೆ. ಏನಂತ ಅಂದ್ರೆ ಈ ಮಧ್ಯದಲ್ಲಿ ಹಾಕಲ್ಲ. ಸೊ ಈ ಸರ್ಕಾರದಿಂದ ಕೆಲವೊಂದು ಮಾಹಿತಿ ಮೂಲಗಳಿಂದ ಬಂದಿರುವಂತಹ ಮಾಹಿತಿ ಪ್ರಕಾರ ಸೊ ಆಗಸ್ಟ್ ಒಂದನೇ ತಾರೀಕಿಂದ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನ ಸೊ gruhalaxmiyojane ಹಣವನ್ನ ಅಪ್ಡೇಟ್ ಮಾಡ್ತಾರೆ. ಸೊ ತದನಂತರ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ಲ, ಪ್ರತಿ ತಿಂಗಳು ನಿಮ್ಗೆ ಹೇಗೆ ಹಣ ಬರ್ತಾ ಇತ್ತು ಅದೇ ರೀತಿಯಾಗಿ ನಿಮಗೂ ಕೂಡ ಹಣ ಬರುತ್ತೆ ಅಂತ ಹೇಳಿ ಅಪ್ಡೇಟ್ ಅನ್ನ ಹೇಳಿದ್ದಾರೆ. ಸೊ ಇಲ್ಲಿ ಯಾರೂ ಕೂಡ ಈ ಊಹಾಪೋಹಗಳನ್ನ ನಂಬಕ್ ಹೋಗ್ಬೇಡಿ. ಹಾಗೆ ನೆಗೆಟಿವ್ ಕಮೆಂಟ್ ಮಾಡೋರು ಯಾರಿರ್ತಾರೋ ಸೊ ಅವರು ಕಮೆಂಟ್ ಮಾಡಕ್ಕೆ ದಯವಿಟ್ಟು ಹೋಗ್ಬೇಡಿ. ಸೊ ನಿಮ್ಮ ಕೆಲಸ ಏನಿದೆ ಅದನ್ನ ಮಾಡ್ಕೊಳ್ಳಿ. ನಿಮ್ಗೆ ವಿಡಿಯೋನ ನೋಡಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ದಯವಿಟ್ಟು ನೋಡ್ಬೇಡಿ. ಸೊ ನನ್ನ ಚಾನೆಲ್ನ ಯಾರು ಇಷ್ಟಪಟ್ಟು ನೋಡ್ತಾರೆ, ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಅಥವಾ ವಯಸ್ಕರ ಇರುವಂತಹ ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ ಎಲ್ಲರೂ ಕೂಡ ನಂಗೆ ಸಪೋರ್ಟ್ ಮಾಡ್ತಾರೆ. ಅವರು ಅವರು ಸಪೋರ್ಟ್ ಮಾಡಿದ್ರೆ ಸಾಕು. ಈ ತರ ನೆಗೆಟಿವ್ ಕಮೆಂಟ್ ಮಾಡೋದು ಅಥವಾ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನ ದಯವಿಟ್ಟು ನನಗಂತಲ್ಲ ಯಾರಿಗೂ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಅಥವಾ ಯಾವ ಹೆಣ್ಣು ಮಕ್ಕಳಿಗೂ ಕೂಡ ಈ ಕಮೆಂಟ್ಗಳನ್ನ ಮಾಡುವಂಥದ್ದು ಅಥವಾ ಮೆಸೇಜ್ ಮಾಡುವಂಥದ್ದು ಈ ಕೆಟ್ಟ ಅಭ್ಯಾಸವನ್ನ ದಯವಿಟ್ಟು ಬಿಟ್ಬಿಡಿ. ಇಲ್ಲಿ ಯಾರು ನೆಗೆಟಿವ್ ಕಮೆಂಟ್ ಮಾಡ್ತಾರೋ ಅವ್ರಿಗೆ ಮಾತ್ರ ಹೇಳುವಂಥದ್ದು. ಸೊ ಇಲ್ಲಿ ಏನೋ ಒಂದು ಕಮೆಂಟ್ ಮಾಡೋದು ಅಥವಾ ವಿಷಯ ತಪ್ಪಿದ್ರೆ ತಪ್ಪಿದೆ ಅಂತ ಹೇಳೋದು ಸರಿ, ಅಥವಾ ಏನೋ ಒಂದು ಹೇಳಿರುವಂತ ಮಾಹಿತಿಗಳಲ್ಲಿ ಗೊಂದಲಗಳಿದ್ರೆ ನೀವು ಹೇಳಿರುವಂತ ಮಾಹಿತಿ ತಪ್ಪಿದೆ ಅಂತ ಹೇಳೋದು ಸರಿ. ಅದು ಬಿಟ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಇದು ಖಂಡಿತ ತಪ್ಪು ಅಂತ ಹೇಳ್ತೀನಿ. ಸೊ ದಯವಿಟ್ಟು ನನಗಂತಲ್ಲ, ಯಾವ ಯೂಟ್ಯೂಬರ್ಸ್ ಆಗಲಿ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಅಕ್ಕ ತಂಗಿಯರಿಗಾಗಲಿ ಅಥವಾ ನಿಮ್ಮ ಊರಿನಲ್ಲಿರುವಂಥವರಾಗಲಿ ಅಥವಾ ಬೇರೆ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಕಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಈ ರೀತಿ ಕಮೆಂಟ್ ಮಾಡೋದ್ರಿಂದ ಅದು ನಾಳೆಯ ದಿನಗಳಲ್ಲಿ ನಿಮ್ಮ ಸೊ ಯಾವ ರೀತಿ ಇದ್ದೀರಾ ಅನ್ನೋದನ್ನ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ನಾನು ಹೇಳ್ತೀನಿ. ಸೊ ಯಾವುದೇ ಕಾರಣಕ್ಕೂ gruhalaxmiyojane ಅನ್ನೋದು ಕ್ಯಾನ್ಸಲ್ ಆಗಿಲ್ಲ. gruhalaxmiyojane ಹಣ ಖಂಡಿತ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಆದಷ್ಟು ಬೇಗ ನೀವು ಸ್ವೀಕಾರ ಮಾಡ್ಬೋದು. ಸೊ ಜೂ ಆಗಸ್ಟ್ ಒಂದನೇ ತಾರೀಕಿಗೆ ನಿಮಗೆ ಗೃಹಲಕ್ಷ್ಮಿಯರಿಗೆ ಸೊ ಎರಡು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ಸೊ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ನಾನು ಒಂದು ವಿಡಿಯೋನ ಹಾಕಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಯಾರು ಸ್ವಂತ ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ಇದ್ರೆ ಸೊ ನೀವು ತಿಂಗಳಿಗೆ ಪ್ರತಿ ತಿಂಗಳು ಎಪ್ಪತ್ತರಿಂದ ಒಂದು ಲಕ್ಷ ಹಣವನ್ನ ಸಂಪಾದಿಸಬಹುದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಹೋಗಿ ಆ ವಿಡಿಯೋನ ಚೆಕ್ ಮಾಡಿ. ಹಾಗೆ ವಿಡಿಯೋನ ಮಹಿಳೆಯರಿಗೆ, ಪುರುಷರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ಧನ್ಯವಾದಗಳು, ನಮಸ್ಕಾರ.